Gadag ಜಿಲ್ಲೆ ನರಗುಂದ ತಾಲೂಕಿನ ಆರಕ್ಷಕ ಕಚೇರಿಯಲ್ಲಿ ಹೋಳಿ ಹಬ್ಬದ ನಿಮಿತ್ತ ಆಯೋಜಿಸಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ನರಗುಂದ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಪ್ರಭುಗೌಡ ಕಿರ್ದಹಳ್ಳಿ, ಅಪರಾಧ ತಡೆಗಾಗಿ ಜಿಲ್ಲೆಯಾದ್ಯಂತ ಥರ್ಡ್ I ಕ್ಯಾಮೆರಾವನ್ನು ಅಳವಡಿಸಿದ ಮೇಲೆ 55 ಲಕ್ಷ ದಂಡದ ಹಣ ಸಂಗ್ರಹವಾಗಿದೆ. ಇದು ಒಳ್ಳೆಯ ಸಂಗತಿಯಲ್ಲ. ಜನರು ಜಾಗೃತಗೊಂಡು ಸುರಕ್ಷತೆಯನ್ನ ಬಯಸದೆ ದಂಡ ನೀಡ್ತಿರೋದು ಅವರನ್ನ ನಂಬಿದ ಕುಟುಂಬಕ್ಕೆ ತೊಂದರೆ ಕೊಟ್ಟಂತಾಗ್ತಿದೆ ಎಂದರು. ವಾಹನ ಸವಾರರು ವಾಹನಕ್ಕೆ ವಿಮೆ ಮಾಡಿಸಿರಬೇಕು. RC card, driving licence, helmet ಮತ್ತು ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಹೊಂದಲೇಬೇಕು. ಪೊಲೀಸ್ ಇಲಾಖೆ ದಂಡ ಹಾಕುತ್ತೆ ಅನ್ನುವ ಭಯದಿಂದ ಬೇಡ, ಬದಲಾಗಿ ನಿಮ್ಮ ಸುರಕ್ಷತೆಗಾಗಿ ಅನ್ನೋದನ್ನು ಮರಿಬೇಡಿ. ರಸ್ತೆಗಳಲ್ಲಿ ಸುರಕ್ಷತಾ ಜಾಗೃತೆಗಾಗಿ ಪಿಡಬ್ಲ್ಯೂಡಿ ಹಾಗೂ ಜಿಲ್ಲಾ ಪಂಚಾಯತ್ ಇಲಾಖೆ ಸಹಯೋಗದಲ್ಲಿ ಹಂಪ್ಸ್ ಹಾಕೋದು, ರೇಡಿಯಂ ಅಳವಡಿಕೆ ಮತ್ತು ಸುರಕ್ಷತೆಗೆ ಎಚ್ಚರಿಕೆ ಸೂಚಿಸುವ ನಾಮಫಲಕಗಳನ್ನು ಅಳವಡಿಸುತ್ತಿದ್ದೇವೆ. ನಮಗೆ ಸಾರ್ವಜನಿಕರ ಸಹಕಾರ ಅವಶ್ಯಕವಾಗಿ ಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭಾ ಮುಖ್ಯಾಧಿಕಾರಿ ಅಮಿತ್ ತೆರದಾಳ, ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿದ್ದ ಕಾರಣ ಬ್ಯಾನರ್ ಕಟ್ಟಲು, ಪೋಸ್ಟರ್ ಹಚ್ಚಲು ಹಾಗೂ ಕಾರ್ಯಕ್ರಮ ಮಾಡಲು ಅನುಮತಿ ಪಡೆಯೋದು ಕಡ್ಡಾಯ. ಮಲಪ್ರಭಾ ಡ್ಯಾಂನಲ್ಲಿ ನೀರು ಕಡಿಮೆ ಇದೆ. ಬರಗಾಲದ ಕಾರಣ ನಗರದ ಜನತೆ ನೀರನ್ನು ಮಿತವಾಗಿ ಬಳಸಬೇಕು. ನೀರು ಪೋಲಾಗದಂತೆ ಜೀವಜಲವನ್ನು ಉಳಿಸಬೇಕು. ಹೋಳಿ ಹಬ್ಬದಲ್ಲಿ ಕೆಮಿಕಲ್ ಮಿಶ್ರಿತ ಬಣ್ಣ ಬಳಸದೆ ನೈಸರ್ಗಿಕ ಬಣ್ಣವನ್ನು ಬಳಸಿರಿ ಮತ್ತು ನಗರವು ನಿಮ್ಮದಾಗಿದ್ದು ನಗರ ಸ್ವಚ್ಛಂದವಾಗಿಡಲು ಪುರಸಭೆಯೊಂದಿಗೆ ಸಹಕರಿಸಬೇಕು ಅಂತ ಮನವಿ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಮೈಬೂಬ್ ಸಾಬಿ ಮನಿ ದರ್ಗದ ಬಾಬು ಶರಣರು, ಸಿಪಿಐ ಮಂಜುನಾಥ ನಡುವಿನ ಮನಿ, ಪುರಸಭಾ ಮಾಜಿ ಅಧ್ಯಕ್ಷ ಎಸ್ಜಿ ಮುತ್ತವಾಡ, ಪವಾಡೆಪ್ಪ ಪಡ್ಡಿಗೇರ, ಹನುಮಂತ ಹವಲ್ದಾರ, ಎಸ್ಎಸ್ ಪಾಟೀಲ, ಶಿವಪ್ಪ ಬೋಳಶೆಟ್ಟಿ, ಸಿದ್ದಪ್ಪ ಯಲಿಗಾರ, ಸದ್ದಾಂ ಹುಸೇನ ಚಂದುನವರ, ಸಿದ್ದಾರೋಡ ಪಾತ್ರೋಟ ಹಾಗೂ ಪವಾಡೆಪ್ಪ ವಡ್ಡಿಗೇರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Chandrashekharagowda Patil, NKS TV4, Nargund.
ಶಾಂತಿ ಸಭೆಯಲ್ಲಿ ಇದೊಂದು ಅಪರ್ಚುನಿಟಿಯನ್ನು ನಾನು ಬಳಸ್ಕೊಂಡಿದ್ದೀನಿ ಹೇಳಲಿಕ್ಕೆ. ಅಲ್ಲದೆ ರೀಸೆಂಟ್ ಆಗಿ ಕಳ್ಳತನಗಳು ಈ ಬರಗಾಲ ಇದ್ದಿದ್ರಿಂದ ಅದು ಒನ್ ಆಫ್ the reason ಉಳಿದ ಟೈಮ್ದಲ್ಲಿ ಕೂಡ ಆಗ್ತವೆ. ಮತ್ತು ಬೇಸಿಗೆ ಇರೋದ್ರಿಂದ ಸ್ವಲ್ಪ ಜನ ಕೀಲಿ ಹಾಕೊಂಡು ಸೆಕೆ ಅಂತೇಳಿ ಹೊರಗಡೆ ಮಲ್ಕೊಳ್ಳೋದ್ರಿಂದ ಕಳ್ಳತನ ಅಂತ ಪ್ರಕರಣಗಳು ಆಗ್ತವೆ, ಹಗಲೊತ್ತು ಸಹಿತ ಕಳ್ಳತನ ಆಗ್ತವೆ. ಆ ಹಿನ್ನೆಲೆಯಲ್ಲಿ ಇಡೀ ಜೀವನಾದ್ಯಂತ ಕೆಲವು ಮಂದಿ ರಿಟೈರ್ಡ್ ಆಗಿ ದುಡ್ಡು ಬಂದಿರ್ತವೆ, ಅದನ್ನ ಇಟ್ಟಿರ್ತೀರಿ. ನಮ್ಮ ಹೆಣ್ಮಕ್ಳು ಅತಿಯಾದ ಆಸೆಯಿಂದ ಬಂಗಾರ ತಗೋಬೇಕು ತಗೋಬೇಕಂತ ಎಲ್ಲರಿಗೂ ಪೀಡಿಸಿ ಬಂಗಾರ ತಗೊಂಡಿರ್ತಾರೆ, ಕಳ್ಳರ ಪಾಲಾಗ್ತವೆ. ಒಂದು ಬ್ಯಾಂಕಲ್ಲಿ ಲಾಕರ್ ಸಿಸ್ಟಮ್ ಮಾಡಿಕೊಂಡು ಆ ಬ್ಯಾಂಕಲ್ಲಿ ಸೇಫ್ಟಿಯಾಗಿ ಇಟ್ರೆ ಅಂತಂದ್ರೆ ಏನ್ ಭಾಳ ಇರಲ್ಲ, ಒಂದು ವರ್ಷಕ್ಕೆ 2,000 3,000 ರೂಪಾಯಿ ಅದಕ್ಕೆ ಚಾರ್ಜ್ ಮಾಡ್ತಾರೆ ಲಾಕರ್ ಸಿಸ್ಟಮ್ಗೆ. ಎಲ್ಲಾ ದುಡ್ಡನ್ನ ಇಲ್ಲೇ ಹೋಗಿ ಬರ್ತೀನಿ ಅಂತೇಳಿ 2 ತಾಸು ಹೋಗಿ ಬರ್ದ್ರು ಕಳ್ಳತನ ಆಗ್ತದೆ. ಮೊನ್ನೆ ಮದುವೆಯಾದ ಮನ್ಯಾಗ ಅಂತೇಳಿ ಒಂದು 8 ಲಕ್ಷ ರೂಪಾಯಿ ಈ ಗಜೇಂದ್ರಗಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ನಲ್ಲಿ ಗೋಗೇರಿ ವಿಲೇಜ್ ಅಲ್ಲಿ ಹಗಲೊತ್ತಾಗಿದೆ. 12ರಿಂದ 2 ತನಕ ಸಂತೆ ಹೋಗಿದ್ದಾರೆ, ಬಟ್ಟೆ ಸಂತೆಗೆ ಎಲ್ಲರೂ ಕೂಡ್ಕೊಂಡು ಕೀಲಿ ಹಾಕೊಂಡು ಮನೆ ಕಳ್ಳತನ ಆಗಿದೆ, ದುಡ್ಡು ಹೋಯ್ತು ಮತ್ತು ಬಂಗಾರ ಹೋಯ್ತು. ಸೊ ಆ ಸಂದರ್ಭ ಯಾರಿಗಂತ ಗೆಸ್ ಮಾಡ್ತೀರಿ, ಇಲ್ಲೇ ಬಾಜುದಾರ ಮನ್ಯಾಗ ಅವ್ರು ಮಾಡಿರ್ಬೋದು ಇವ್ರು ಮಾಡಿರ್ಬೋದು ಅಂತೀವಿ, ಬಟ್ ಏನ್ ಗ್ಯಾರಂಟಿ?
ಒಂದ್ಸಾರಿ ಕಳ್ಳತನ ಆಯ್ತು ಅಂತಂದ್ರೆ ಸಿಗ್ತದೋ ಇಲ್ಲ ಗೊತ್ತಿಲ್ಲ. ಎಷ್ಟೇ ನಾವು ಪ್ರಯತ್ನ ಮಾಡ್ಬೋದು, ನಾವು ಕೂಡ ಮನುಷ್ಯರೇ, ದೇವರಲ್ಲ. ಕಳ್ಳತನ ಆಗಿದ್ದೆಲ್ಲನೂ ಸಿಗಲ್ಲ. ಆ ಹಿನ್ನೆಲೆಯಲ್ಲಿ ಆಗದಂತೆ ತಡೆಯುವುದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ನಾವು ಔಟ್ಸ್ಕರ್ಟ್ನಲ್ಲಿ, ಎಸ್ಪೆಷಲಿ ಊರು ಹೊರಗಡೆ ಸಿಂಗಲ್ ಮನೆಗಳು ಇರ್ತಿರಲ್ಲ, ಅಲ್ಲಿ ಆಜುಬಾಜುದವರು, ನೆರೆಹೊರೆಯವರು ಲಕ್ಷ್ಯ ಹಾಕಂಗಿಲ್ಲ. ಈ ಸವದತ್ತಿ ರೋಡಲ್ಲಿ ನಮ್ಮ ಮೋಸ್ಟ್ಲಿ ASI ಅವರು ಬ್ರದರ್, ಏನಾದ್ರಲ್ಲಿ ಹೆಸರು.